ತಂಬಾಕು ಹರಾಜು ಮಾರುಕಟ್ಟೆಗೆ ಚಾಲನೆ ನೀಡಿದ ಶಾಸಕ ಜಿಡಿ ಹರೀಶ್ ಗೌಡ, ಪ್ರತಾಪ್ ಸಿಂಹ. ಹೌದು, ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಇಂದು ತಂಬಾಕು ಹರಾಜು ಪ್ರಕ್ರಿಯೆ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಚಾಲನೆ ನೀಡಿದರು. ಇನ್ನು ಇದೇ ವೇಳೆ ಮೂರು ಪ್ಲಾಟ್ಫಾರ್ಮ್ಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಚಾಲನೆ ನೀಡಿ ಮಾತನಾಡಿದ ಶಾಸಕ ಜಿಡಿ ಹರೀಶ್ ಗೌಡ ಅವರು, ಈ ಬಾರಿ ರೈತರು ಸಂಕಷ್ಟದಲ್ಲಿದ್ದು ಉತ್ತಮ ಬೆಲೆ ಸಿಗುವ ನಿರೀಕ್ಷೆಯಲ್ಲಿದ್ದಾರೆ. ಅದರಂತೆ ಈ ಬಾರಿ ರೈತರಿಗೆ ಸುಮಾರು 350ಕ್ಕಿಂತ ಹೆಚ್ಚಾಗಿ ಬೆಲೆ ನೀಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಮಾತನಾಡಿ, ಅನಧಿಕೃತ ಬೆಳೆಗಾರರಿಗೂ ಕೂಡ ಯಾವುದೇ ದಂಡವಿಲ್ಲದೆ ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಅವಕಾಶ ಕಲ್ಪಿಸಲಾಗುವುದು. ಇನ್ನು ಲೈಸೆನ್ಸ್ದಾರರು ಈಗಾಗಲೇ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿರುವ ಹಿನ್ನೆಲೆಯಲ್ಲಿ ತಂಬಾಕನ್ನು ತಂದು ಮಾರಾಟ ಮಾಡಬಹುದು. ಇನ್ನು ಕಾರ್ಡುದಾರರಿಗೂ ಕೂಡ ಅತಿ ಶೀಘ್ರದಲ್ಲೇ ಅನುಮತಿ ನೀಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಂಬಾಕು ಬೆಳೆಗಾರರು, ತಂಬಾಕು ಹರಾಜು ಮಾರುಕಟ್ಟೆಯ ಮಂಡಳಿಯ ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗದವರು ಹಾಗೂ ರೈತ ಮುಖಂಡರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಇವತ್ತು ಮೈಸೂರಿನಲ್ಲಿ ನಡೀತಾ ಇದೆ. ಇವತ್ತು ದಸರಾ ನಡೀತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲೇ ಇವತ್ತು ನಮ್ಮ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ತಾಯಿ ಚಾಮುಂಡೇಶ್ವರಿ ಇವತ್ತು ನಮ್ಮ ರೈತರಿಗೆ ಅತಿ ಹೆಚ್ಚು ಬೆಳೆಯಿರ್ತಕ್ಕಂಥ ಬೆಳೆಗೆ ಬೆಲೆಯನ್ನ ಕೊಡಿಸ್ತಕ್ಕಂಥದ್ದಕ್ಕೆ ಆಶೀರ್ವಾದವನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ಮಾಡ್ತಾ, ನಮ್ಮನ್ನ ಕರೆದು ಈ ಒಂದು ಹರಾಜು ಪ್ರಕ್ರಿಯೆ ಚಾಲನೆ ಕೊಟ್ಟಂತ ಎಲ್ಲರಿಗೂ ವಂದನೆಗಳನ್ನ ತಿಳಿಸ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಪ್ರಾರಂಭವಾಗಿದೆ. ನಮ್ಮ ಸನ್ಮಾನ್ಯ ಶಾಸಕರಾಗಿರುವಂತಹ ಹರೀಶ್ ಗೌಡರು ಬಂದು ಕಟ್ಟೆಮಳಲವಾಡಿನಲ್ಲಿ ಹರಾಜು ಮಾರುಕಟ್ಟೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರು, ನಾಗರಾಜ್ ಮಲ್ಲಾಡಿ ಅವರು, ಚಂದ್ರೇಗೌಡರು, ಕಾಂತರಾಜ್ ಅವರು, ರಮೇಶ್ ಅವರು, ಪ್ರತಿಯೊಬ್ಬರು ಕೂಡ ಇಲ್ಲಿ ಹಾಜರಿದ್ದಾರೆ. ಕಳೆದ ವರ್ಷ 270 ರೂಪಾಯಿ ಸರಾಸರಿ ಬೆಲೆ ಸಿಕ್ಕಿತ್ತು. ಅದ್ರ ಹಿಂದಿನ ವರ್ಷ 219 ರೂಪಾಯಿ, ಅದ್ರ ಹಿಂದಿನ ವರ್ಷ 216 ರೂಪಾಯಿ ಸಿಕ್ಕಿತ್ತು. ಕಳೆದ ವರ್ಷ ಸಿಕ್ಕಿರುವಂತಹ ಸರಾಸರಿ ಬೆಲೆ ರೈತರಿಗೆ ಖುಷಿಯನ್ನು ತಂದುಕೊಟ್ಟಿದೆ. ಈ ಸರಿ ಮಳೆ ಸ್ವಲ್ಪ ಏರುಪೇರಿಂದಾಗಿ ಬ್ರೈಟ್ ಕ್ವಾಲಿಟಿಗಿಂತ ಮೀಡಿಯಮ್ಸ್ ಜಾಸ್ತಿ ಇದೆ, ಮೀಡಿಯಂ ಕ್ವಾಲಿಟಿ ಜಾಸ್ತಿ ಇದೆ. ಈ ಸರಿ 290 ರೂಪಾಯಿಗೆ ಮಾರುಕಟ್ಟೆ ಪ್ರಾರಂಭವಾಗಿದೆ. ಹರೀಶ್ ಗೌಡರು ಮತ್ತು ನನ್ನ ಮನವಿ ಏನಂತಂದ್ರೆ, ಒಂದು ಬ್ರೈಟ್ ಕ್ವಾಲಿಟಿಗೆ 300, 350 ಕೊಟ್ಬಿಡಿ, ಆಮೇಲೆ ಮೀಡಿಯಮ್ಸ್ಗೆ ಡೌನ್ ಮಾಡಿ. ಇದರಿಂದ ನೀವು ರೈತರಿಗೆ ಒಳ್ಳೆ ಬೆಲೆ ಸಿಕ್ಕಂಗೆ ಆಗಲ್ಲ. ಹಾಗಾಗಿ ಸರಾಸರಿ ಬೆಲೆ ಒಂದು 300 ರೂಪಾಯಿ ಆದ್ರೂ ಸಿಕ್ಕಿತು ಅಂತಂದ್ರೆ ನಮ್ಮ ರೈತರಿಗೆ ಖುಷಿ ಆಗುತ್ತೆ. ಯಾಕಂದ್ರೆ ಇದು ಬಹಳಷ್ಟು ಬೆಳೆಗಳೇನಿಲ್ಲ ಈ ಸರಿನೂ ಕೂಡ. ಕಳೆದ ವರ್ಷನೂ ಬರನೂ ಕೂಡ ಬಂದಿತ್ತು. ಈ ಸರಿನೂ ಹುಣಸೂರು, ಪಿರಿಯಾಪಟ್ಟಣ, ವಿಶೇಷವಾಗಿ ಈ ಎರಡು ತಾಲೂಕಿನ ತಂಬಾಕು ಬೆಳೆಗಾರರು ಈ ಹೊಗೆ ಸೊಪ್ಪಿನ ಮೇಲೆ ಅವರು ಅವಲಂಬಿತರಾಗಿರೋದ್ರಿಂದ ನಾನು ಕಂಪನಿಯವರಲ್ಲಿ ನಾನು ಹರೀಶ್ ಗೌಡ್ರು ಮನವಿ ಮಾಡ್ಕೊಂಡಿದ್ದೀನಿ, ಸರಾಸರಿ 300 ರೂಪಾಯಿ, 300ಕ್ಕಿಂತ ಜಾಸ್ತಿ ನೀವು ಕೊಟ್ಬಿಡಿ. ನೀವು ಒಂದು ಜಾಸ್ತಿ ಒಂದು ಕಡಿಮೆ ಬೇಡ, ಲೋ ಗ್ರೇಡ್ಗೂ ಮೀಡಿಯಮ್ಸ್ಗೂ ಕೂಡ ಒಳ್ಳೆ ರೇಟನ್ನು ಕೊಡಿ ಅಂತ ನಾವು ಮನವಿ ಮಾಡ್ಕೊಂಡಿದ್ವಿ. ಕಮಿಷನ್ ಮತ್ತು ಪೆನಾಲ್ಟಿನ ಕಳೆದ 3 ವರ್ಷದಿಂದ ತೆಗ್ಸಾಕಿದ್ದೀನಿ. ಈ ಸರಿ ಇರುವಂತ ಸಂಸದರಾಗಿರುವಂತ ಯದುವೀರ್ ಅವರಲ್ಲೂ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ನಾನು ಆಲ್ರೆಡಿ ಎಲ್ಲ ಫೈಲ್ಗಳನ್ನ ಮೂವ್ಮೆಂಟ್ ಮಾಡಿ ಅನಧಿಕೃತ ಬೆಳೆಗಾರರು ಯಾರು ಕಾರ್ಡ್ದಾರಿದ್ದಾರೆ ಅವ್ರಿಗೆ ಲೈಸೆನ್ಸ್ ಕೊಡೋ ವ್ಯವಸ್ಥೆನೂ ಕೂಡ ನಾನು ಫೈಲ್ ಎಲ್ಲ ರೆಡಿ ಮಾಡಿಸಿಟ್ಟಿದ್ದೀನಿ. ಅದನ್ನ ಮುಂದುವರಿಸಿ ನೀವು. ಇಲ್ಲ ಅಂದ್ರೂ ಕೂಡ ನನಗೆ 10 ವರ್ಷ ಈ ಕ್ಷೇತ್ರದ ಜನ ನನ್ನ ಕೈ ಹಿಡಿದಿದ್ದಾರೆ, ಸಾಯೋವರೆಗೂ ಅವ್ರ ಋಣ ತೀರ್ಸೋ ಕೆಲಸ ಮಾಡ್ತೀನಿ. ಹರೀಶ್ ಗೌಡ್ರಿದ್ದಾರೆ, ಕೇಂದ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟದ ಸರ್ಕಾರ ಇದೆ, ಖಂಡಿತ ರೈತರ ಪರ ಇರ್ತೀವಿ ನಾವು.
ನಮ್ಮ ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಂಡಳಿಯಲ್ಲಿ ಈ ದಿನ ನಮ್ಮ ರೈತರು ಬೆಳೆದಿರ್ತಕ್ಕಂಥ ತಂಬಾಕು ಬೆಳೆಯನ್ನ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ದಿನ ಶುಭಾರಂಭ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಸಂಸದರು ನಾಯಕರಾದಂಥ ಪ್ರತಾಪ್ ಸಿಂಹ ಅವರು, ಜೊತೆಗೆ ಈ ಭಾಗದ ಎಲ್ಲ ಮುಖಂಡರುಗಳು, ರೈತ ಮುಖಂಡರುಗಳು, ರೈತರು ವಿಶೇಷವಾಗಿ ಈ ದಿನ ಇಲ್ಲಿ ಹಾಜರಿದ್ದು ಇವತ್ತೇನು ಹರಾಜು ಪ್ರಕ್ರಿಯೆ ಪ್ರಾರಂಭಗೊಳ್ಳಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ತಂಬಾಕು ಮಂಡಳಿ ಅಧಿಕಾರಿಗಳು, ಜೊತೆಗೆ ಹರಾಜನ್ನ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ಪ್ರೈವೇಟ್ ಕಂಪನಿಗಳು ಎಲ್ಲ ನಮ್ಮ ಪ್ರತಿನಿಧಿಗಳು ಸಹ ಇಲ್ಲಿದ್ದಾರೆ. ಈ ದಿನ ಈಗಾಗಲೇ ನಾವು ಪ್ರತಾಪ್ ಸಿಂಹ ಅವರಿಬ್ಬರು ಸಹ ಈ ಒಂದು ಪ್ರಕ್ರಿಯೆಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಯದುವೀರ್ ಒಡೆಯರ್ ಅವರು ಏನ್ ನವರಾತ್ರಿ ಇದೆ, ಅವರು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅವರು ಸಹ ನವರಾತ್ರಿ ಕಳೆದ ನಂತರ ಬರ್ತಾರೆ. ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ತಂಬಾಕು ಏನು ಬೆಳೀತಕ್ಕಂಥ ರೈತರಿಗೆ ನ್ಯಾಯವನ್ನ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಾಪ್ ಸಿಂಹ ಅವರು ಕಳೆದ 10 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಇವತ್ತು ಕಮಿಷನ್ನ ತೆಗೆಸ್ತಕ್ಕಂಥದ್ದು, ಪೆನಾಲ್ಟಿ ತೆಗೆಸ್ತಕ್ಕಂಥದ್ದು, ಜೊತೆಗೆ ಕಾರ್ಡನ್ನ ಕೊಡಿಸ್ತಕ್ಕಂಥ ಕೆಲಸಕ್ಕೂ ಸಹ ಚಾಲನೆ ಕೊಟ್ಟಿದ್ರು. ಬಹುಶಃ ಇವತ್ತು ಅಧಿಕಾರ ಇಲ್ಲದೇ ಇದ್ರು ಸಹ ಇವತ್ತು ನಮ್ಮ ತಂಬಾಕು ಮಂಡಳಿ ಈ ಒಂದು ಬಂದು ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೈತರೆಲ್ಲರೂ ಸಹ ಇವತ್ತು ಬಹಳ ಖುಷಿ ಪಟ್ಟಿದ್ದಾರೆ. ಇವತ್ತೇನು ಆಂಧ್ರದಲ್ಲಿ ಇವತ್ತೇನು ಹರಾಜು ಪ್ರಕ್ರಿಯೆ ಇನ್ನೇನೋ ಕೊನೆ ಹಂತದಲ್ಲಿದೆ, ಅಲ್ಲಿ ಒಳ್ಳೆಯ ಗುಣಮಟ್ಟದ ತಂಬಾಕಿಗೆ 411 ರೂಪಾಯಿ ರೇಟ್ ಸಿಕ್ಕಿದೆ. ಅದೇ ರೀತಿಯಲ್ಲಿ ನಮ್ಮ ಕಟ್ಟೆಮಳವಾಡಿ ಬೋರ್ಡ್ನಲ್ಲೂ ಸಹ ಇವತ್ತೇನು ಅತಿ ಹೆಚ್ಚು ರೈತರು ನಮ್ಮ ಭಾಗದಲ್ಲಿದ್ದಾರೆ, ಅತಿ ಹೆಚ್ಚು ಗುಣಮಟ್ಟವನ್ನು ಸಹ ಹೊಂದಿರತಕ್ಕಂಥ ತಂಬಾಕನ್ನ ನಮ್ಮ ಈ ಭಾಗದ ರೈತರು ಬೆಳೀತಾರೆ. ಅವ್ರಿಗೆ ಹೆಚ್ಚಿನ ಬೆಲೆ ಸಿಗಬೇಕು. ಅವ್ರಿಗೆ ಯಾವುದೇ ಸಮಸ್ಯೆಗಳಿದ್ರೂ ಸಹ ನಾವಿರ್ಬೋದು, ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಯದುವೀರ್ ಒಡೆಯವ್ರು ಇರ್ಬೋದು, ನಾವೆಲ್ಲ ಸೇರಿ ನಮ್ಮ ತಂಬಾಕು ಬೆಳೆಗಾರರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಇನ್ನೂ ಏನೇನ್ ಸಮಸ್ಯೆಗಳು ಇದಾವೆ ಅಂತಕ್ಕಂಥದ್ದು ಈಗ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದನ್ನ ಸಂಬಂಧಪಟ್ಟಂತ ಅಧಿಕಾರಿ ಅವ್ರಿಗೆ ತಿಳಿಸಿ ನಾವೆಲ್ಲರೂ ಸೇರಿ ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ರೈತರಿಗೆ ಉತ್ತಮವಾದಂತ ಬೆಲೆ ಸಿಗ್ಲಿ ಅಂತಕ್ಕಂಥ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ ನಮ್ಮ ರೈತರಿಗೆಲ್ಲ ಒಳ್ಳೇದಾಗ್ಲಿ. ನಮ್ಮ ರೈತರು.